ಆ ಕಾಲಘಟ್ಟದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕುವರ್ ಸಿಂಗ್, ಮಂಗಲ್ ಪಾಂಡೆ, ತಾತ್ಯಾ ಟೋಪೆ ಈ ಗೋವುಗಳ ರಕ್ಷಣೆಗಾಗಿ ಕ್ರಾಂತಿಯನ್ನೇ ನಡೆಸಿದ್ರು ಅಧ್ಯಕ್ಷರೇ. ಕ್ರಾಂತಿಯನ್ನೇ ಆಯ್ತು ಅಧ್ಯಕ್ಷರೇ.
ಅಲ್ಲ, ಬಜೆಟ್ಗೆ ಇದಕ್ಕೆ ಏನ್ ಸಂಬಂಧ?
ಅಧ್ಯಕ್ಷರೇ, ನಾನು ವಿಷಯಕ್ಕೆ ಬರ್ತೀನಿ ಅಧ್ಯಕ್ಷರೇ, ಕೇಳ್ರಿ ಅಧ್ಯಕ್ಷರೇ.
ಏನ್ ಮಾತಾಡೋದು?
ಒಂದು ಕಾಲಘಟ್ಟದೊಳಗ ಲಾಡ್ ಸಾಹೇಬ್ರೆ, ತಾವು ಕುಂದು ಕೇಳ್ರಿ, ತಾವು ಸೀನಿಯರ್ ಅಧ್ಯಕ್ಷರೇ.
ಸಾಕ್ರಿ, ಕತೆಗಳು ಬಜೆಟ್ ಮೇಲೆ ಮಾತಾಡ್ರಿ ಸಾಕು, ಬಜೆಟ್ ಮೇಲೆ ಮಾತಾಡ್ರಿ.
ಅಧ್ಯಕ್ಷರೇ ಕೇಳ್ರಿ, ಹನ್ನೆರಡು ಗಂಟೆ ಗಾಢ ನಿದ್ರೆದೊಳಗಿರ್ತಾನ, ಗಂಟಿ ಬಾರಿಸ್ತದ. ಎದ್ದು ಹೋಗಿ ನೋಡ್ತಾನ, ಯಾರ್ ಗಂಟಿ ಬಾರಿಸಿರ್ತಾರಂದ್ರ ಒಂದು ಆಕಳು ಹೋಗಿ ಗಂಟಿ ಬಾರಿಸ್ತದ ಅಧ್ಯಕ್ಷರೇ.
ಕತೆ ದೇವ್ರು ಅದು ಆಕಳ ಹೆಂಗಪ್ಪ
ಮಾತಾಡ್ಲಿ. ಇದನ್ನು
ಪಂಜಾಬಿನ ನಾನು ಮುಗಿಸಿ ನಿಮ್ ಬೇರೆ ಸಬ್ಜೆಕ್ಟ್ ಬಂದಿ, ನೀ ಇದು
ಗಂಟಿ ಮುಟ್ಟುತ್ತು? ಆ ಆಕಳ ಹೆಂಗ್ ಗಂಟಿ ಮುಟ್ಟುತ್ತೆ ನೋಡೋಣ.
ಬಜೆಟ್ ಬಗ್ಗೆ ಒಂದ್
ಕೇಳ್ರಿ.
ಆಕಳ ಕೆಳಗಿರ್ತತೆ, ಗಂಟಿ ಮೇಲಿರ್ತತೆ.
ಮಾತು ಆಡ್ತಾ ಇಲ್ವಲ್ಲ ಅವ್ರು, ಏನೇನೋ ಹೇಳ್ತಾ ಕೂತ.
ಯಾಕೆ ನಾನು ಗಂಟಿ ಹೊಡೆದ ತಕ್ಷಣ ತಮಿಳುನಾಡಿನ ರಾಜ ಮನುನೀತಿ ಚೋಳ ಹೋಗಿ ಸಮಸ್ಯೆ ಬರಿ ಹರಿಸ್ತಾನ ಅಧ್ಯಕ್ಷರೇ. ಒಂದು ಸಲ ರಾಜ ಹನ್ನೆರಡು ಗಂಟೆ ಗಾಢ ನಿದ್ರೆದೊಳಗಿರ್ತಾನ, ಗಂಟಿ ಬಾರಿಸ್ತದ. ಎದ್ದು ಹೋಗಿ ನೋಡ್ತಾನ, ಯಾರು ಗಂಟಿ ಬಾರಿಸಿರ್ತಾರಂದ್ರ ಒಂದು ಆಕಳು ಹೋಗಿ ಗಂಟಿ ಬಾರಿಸ್ತ ಅಧ್ಯಕ್ಷರೇ. ಅವ ಮಂತ್ರಿಗಳಿಗೆ ಕರಿತಾನ, ಏನಾಗ್ಯದ ನೋಡ್ರಿ ಹೋಗಿ. ಆಕಳು ಕರ್ಕೊಂಡು ಹೋಗ್ತದಲ್ಲಿ, ಎಲ್ಲಿ ಅದರ ಆಕಳ ಮರಿ ಕರು ಸತ್ತಿರ್ತದ ರೋಡ್ ಮೇಲ, ರಥ ಹಾಯಿಸಿ ಕೊಲ್ಲಿರ್ತಾರ. ಯಾರ್ ಕೊಲ್ಯಾರ ನೋಡ್ರಿ ಈಗಲೇ ಅಂತ ಹೇಳ್ತಾನ ಮನುನೀತಿ ಚೋಳ. ಅವಾಗ ಯಾರ್ ಕೊಲ್ಲಿರ್ತಾರ ಅಧ್ಯಕ್ಷರೇ? ಅವನ ಮಗನೇ ಕೊಲ್ಲಿರ್ತಾನ ಆಕಳಿಗೆ. ಅವಾಗ ತಮಿಳುನಾಡಿನ ರಾಜ ಮನುನೀತಿ ಚೋಳ ಯಾವಾಗ ಗೋ ಹತ್ಯೆ ಆಗ್ಯದಂದ್ರ ತನ್ನ ಮಗನಿಗೆ ಗಲ್ಲು ಶಿಕ್ಷೆ ಕೊಡ್ತಾನ ಅಧ್ಯಕ್ಷರೇ, ಗಲ್ಲು ಶಿಕ್ಷೆ. ಇದು ಗೋವಿನ ಮಹತ್ವ ಈ ದೇಶದಲ್ಲಿ ಅಧ್ಯಕ್ಷರೇ. ಆ ಕಾಲಘಟ್ಟದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕುವರ್ ಸಿಂಗ್, ಮಂಗಲ್ ಪಾಂಡೆ, ತಾತ್ಯಾ ಟೋಪೆ ಈ ಗೋವುಗಳ ರಕ್ಷಣೆಗಾಗಿ ಕ್ರಾಂತಿಯನ್ನೇ ನಡೆಸಿದ್ರು ಅಧ್ಯಕ್ಷರೇ. ಕ್ರಾಂತಿಯನ್ನೇ ಆಯ್ತು ಅಧ್ಯಕ್ಷರೇ. ಚಮಕೋಟಿ ಸನ್ ಸತ್ತಾವನ್ ಮೇ ಓ ತಲವಾರ್ ಪುರಾನಿ ಥಿ, ಬೂಡೆ ಭಾರತ್ ಮೇ ಭಿ ಫಿರ್ ಸೆ ಆಯಿ ನಯಿ ಜವಾನಿ ಥಿ, ರಾಜವಂಶ ನೆ ಬ್ರುಕುಟಿ ಥಾನಿ ಥಿ, ಖೂಬ್ ಲಡಿ ಮರ್ಧಾರಿ ಥಿ, ಓ ಝಾನ್ಸಿ ರಾಣಿ ಲಕ್ಷ್ಮಿ ಥಿ ಅಧ್ಯಕ್ಷರೇ, ಝಾನ್ಸಿ ರಾಣಿ ಲಕ್ಷ್ಮಿ ಥಿ ಅಧ್ಯಕ್ಷರೇ.
ಅಲ್ಲಪ್ಪ, ಬಜೆಟ್ಗೆ ಇದಕ್ಕೆ ಏನ್ ಸಂಬಂಧ? ಈ ರೀತಿಯಾಗಿ ಅಲ್ಲ, ಬಜೆಟ್ಗೆ ಇದಕ್ಕೆ ಏನ್ ಸಂಬಂಧ?
ಅಧ್ಯಕ್ಷರೇ, ನಾನು ವಿಷಯಕ್ಕೆ ಬರ್ತೀನಿ ಅಧ್ಯಕ್ಷರೇ, ಕೇಳ್ರಿ ಅಧ್ಯಕ್ಷರೇ.
ಏನ್ ಮಾತಾಡೋದು? ಇದು ಬಜೆಟ್ ಭಾಷಣ ಇದು.
ಅಧ್ಯಕ್ಷರೇ, ಯಾಕೆ ಅಧ್ಯಕ್ಷರೇ ತಾವು ಕೈ ಮುಗಿಲತ್ತೀನಿ ಅಧ್ಯಕ್ಷರೇ?
ಮತ್ತೆ ಏನ್ ಸುಮ್ನೆ
ಈ ಸದನದ ಒಬ್ಬ ಬಡ ಶಾಸಕ ಅಧ್ಯಕ್ಷರೇ, ಕೈ ಮುಗಿಲತ್ತೀನಿ, ಅರ್ಥ ಮಾಡ್ಕೋರಿ ಅಧ್ಯಕ್ಷರೇ.
ಇಲ್ಲಿ ಎಲ್ಲಾರು ಒಂದೇ, ಯಾರು ಶ್ರೀಮಂತ ಶಾಸಕರನ್ನು ಇಲ್ಲ, ಬಡವ
ಅದ್ರ ಸಲುವಾಗಿ ಅಧ್ಯಕ್ಷರೇ,
ಅಲ್ಲ,
ಶಾಸಕರನ್ನು ಇಲ್ಲ.
ಬಜೆಟ್ ಬಗ್ಗೆ
ಅಧ್ಯಕ್ಷರೇ,
ಬಜೆಟ್ ಬಗ್ಗೆ ಬೆಳಕ್ ಚೆಲ್ಲಿ.
ಮಾತಾಡ್ಲಿ, ಏನೇನಿದೆ ಅಂತ ಇಲ್ಲಿ
ಮಹಾತ್ಮ ಗಾಂಧೀಜಿ ಅವ್ರು ಹೇಳಿದ್ರು ಅಧ್ಯಕ್ಷರೇ,
ಅಲ್ಲ, ಬಜೆಟ್ ಬಗ್ಗೆ ಬೆಳಕ್ ಚೆಲ್ರಿ.
ಬಜೆಟ್ ಬಗ್ಗೆ ಮಾತಾಡ್ರಿ,
ಮಠಕ್ ಮಠಕ್ ಸೇರ್ಬಿಡಿ,
ಮಹಾತ್ಮ ಗಾಂಧೀಜಿ ಅವ್ರು ಹೇಳಿದ್ರು,
ಏನ್
ಮಠಕ್ಕೆ ಅಂದ್ರೆ ಮಠಕ್ಕ
ನನಗ್ ಸ್ವಾತಂತ್ರ್ಯ
ನಡೀತಿದೆ ಪುಸ್ತಕ ಬಗ್ಗೆ ಮಾತಾಡ್ರಿ.
ಅಲ್ಲಿ ಮಾಡ್ಲಿ, ಮಠದಲ್ಲಿ.
ಅಲ್ಲ, ದಯವಿಟ್ಟು
ತಡ ಮಾಡಿ ಸಿಕ್ಕರೆ ಚಿಂತೆ ಇಲ್ಲ,
ಇದು ವಿಧಾನಸಭೆ, ಇಲ್ಲಿ
ಎಲ್ಲಾ ಸದಸ್ಯರು
ಅಲ್ಲ ಅಲ್ಲ, ಇಲ್ಲಿ ಬುಕ್
ಇದೆಲ್ಲ ಮಾಡೋದು.
ಬಜೆಟ್ ಬಗ್ಗೆ ಬೆಳಕ್ ಚೆಲ್ರಿ.
ಇದೆ, ಇದ್ರ ಬಗ್ಗೆ ಮಾತಾಡ್ರಿ,
ಹೇಳಿದ್ರು. ವಿನೋಬಾ
ಮಾಡಕ್ ಬಂದಿದ್ದೀವಿ ನೀವು ಇಲ್ಲಿ
ಏನಾಗಿದೆ
ಭಾವೆ ಅವರು
ಯಾವ್ದನ್ನ ಏನೋ ಮಾತಾಡ್ತಾ
ಏನ್ ಬೇಕು ಅಂತ ಮಾತಾಡ್ರಿ.
ಗೋದಾನ
ಬಜೆಟ್ ಬಗ್ಗೆ ಬೆಳಕ್ ಚೆಲ್ರಿ.
ಇನ್ನು ಎರಡು ನಿಮಿಷದಲ್ಲಿ ಇನ್ನು ಎರಡು ನಿಮಿಷದಲ್ಲಿ
ಭೂದಾನ ಚಳವಳಿ ಪ್ರಾರಂಭ ಮಾಡಿದ್ರು.
ಏನ್ ಬೇಕಾದ್ ಮಾತಾಡ್ರಿ,
ಮುಕ್ತಾಯ ಮಾಡ್ಬೇಕು.
ದಯಾನಂದ
ನಾ ನೆಕ್ಸ್ಟ್ ಕರಿತೀನಿ.
ಬಜೆಟ್ ಏನು ಅಂತಂದ್ರೆ ಏನೇನೋ ಪುರಾಣ ಹೊಡಿತಾರಲ್ಲ ಇವರು.
ಸರಸ್ವತಿ ಅವರು ಗೋ ಹತ್ಯೆಗಾಗಿ ಮೂರ್ ಕೋಟಿ ಜನರು ಸಹಿ ಮಾಡಿಸ್ಕೊಡ್ತೀನಿ ವಿಕ್ಟೋರಿಯಾ ರಾಣಿಗಂತ ಹೇಳಿದ್ರು. ಪೂರಿಯ ಶಂಕರಾಚಾರ್ಯರು ಪೀಠ ತ್ಯಾಗ ಮಾಡಿದ್ರು.
ಅಲ್ಲ, ಇದೇನಿದು? ಅಲ್ಲ, ಇದು ಬಜೆಟ್ ಮೇಲೆ ಮಾತಾಡೋದಾ ಇದು?
ಅಂತ ಭವ್ಯ ಭಾರತ ಇದು ಅಧ್ಯಕ್ಷರೇ, ಅಂತ ಭವ್ಯ ಭಾರತ ಅಧ್ಯಕ್ಷರೇ ಇದು.
ಅಲ್ಲ, ಇದು ಬಜೆಟ್ ಮೇಲೆ ಮಾತಾಡೋದಾ? ಸಜ್ಜನ್ ಜಿ, झूठ मत
ಅಧ್ಯಕ್ಷರೇ,
ಎ I C C
बोलो, खुदा के
ರಸಗೊಬ್ಬರ
ಅಧ್ಯಕ್ಷರಾದಂತ ಖರ್ಗೆ ಸಾಹೇಬ್
पास जाना है, वहां ना हाथी है
ರಸಗೊಬ್ಬರ ರಸಗೊಬ್ಬರ
ಗೋಕಾಕ್ ಹೋಗ್ಬೇಕು.
ना वहां घोड़ा है. ನಾ ಕೂಡ ಇಂತ
ಅಧ್ಯಕ್ಷರೇ,
ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಕೇಸ್
ನೂರು ಹೇಳ್ತೀನಿ ನಿಮಗೆ.
ಇವತ್ತು ನಿಮ್ಮ
ಕೊಟ್ರು.
ಅಲ್ಲ, ನಾವು ಕೂಡ ಇಂತ ನೂರು
ಬಜೆಟಿನಲ್ಲಿ
ಇವತ್ತು ಕೆ ಕೆ ಡಿ ಬಿ ಏನಾಗಿದೆ?
ಹೇಳ್ಬೋದು. बस करो, झूठ बोलना मेरे भाई, ऊपर जाना है, वहां ना हाथी है ना घोड़ा है, वहां पैदल ही जाना है.
ರಸಗೊಬ್ಬರ ನಿಯಂತ್ರಣಕ್ಕಾಗಿ ಏನ್ ಮಾಡಿದ್ರಿ? ರಸಗೊಬ್ಬರದ ನಿಯಂತ್ರಣಕ್ಕಾಗಿ ಏನ್ ಮಾಡಿದ್ರಿ ಅಧ್ಯಕ್ಷರೇ? ಒಂದು ಕಾಲಿತ್ತು ಅಧ್ಯಕ್ಷರೇ, ಒಂದು ಕಾಲದೊಳಗ ಒಂದು ಕಾಲದೊಳಗ
सज्जन जी, झूठ मत बोलो, खुदा के पास जाना है, ना हाथी है ना घोड़ा है, वहां पैदल ही जाना है. ಇಂತ ನೂರು ಹೇಳ್ತೀನಿ.
ಅಧ್ಯಕ್ಷರೇ, ತಾವು ಮಾತಾಡೋ ಮುಂದೆ ಮಾತಾಡ್ರಿ ಅಧ್ಯಕ್ಷರೇ.
ಸುಮ್ನೆ ಏನ್ರಿ ನೀವು ಮ- ಅಲ್ಲ ಮಾತಾಡಿ, ಏನ್ ಮಾತಾಡಿದ್ದು?
ಕೆ ಕೆ ಆರ್ ಡಿ ಬಿಯಿಂದ ಪ್ರಗತಿ ಪಥದಲ್ಲಿ
ಅಧ್ಯಕ್ಷರೇ, ಒಂದು
ರಾಜ ಇದ್ದ ಈ ಕಥೆಗಳು
ಭಾಗವಹಿಸಿ,
ಕಾಲಿತ್ತು
ಹೇಳೋದ ಬಜೆಟ್ ಮೇಲೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನಾರ ನೆಗೆಟಿವ್ ಮಾತಾಡ್ತಿರೋದ್ರೆ ಏನು?
ರಸಗೊಬ್ಬರ ವಿರುದ್ಧ ಹೋರಾಟ ಮಾಡಬೇಕಾಗಿ ಬಂದಿದೆ ಅಧ್ಯಕ್ಷರೇ. ಒಂದು ಕಾಲಘಟ್ಟದೊಳಗ ಲಾಡ್ ಸಾಹೇಬ್ರೆ,
ಸಾಕ್ ಬಿಡ್ರಿ
ಅಧ್ಯಕ್ಷ,
ತಾವು ಕುಂದು ಕೇಳ್ರಿ,
ಕಥೆಗಳು.
ಬಜೆಟ್ ಬಗ್ಗೆ ಚರ್ಚೆಗೆ
ಬಜೆಟ್
ತಾವು ಸೀನಿಯರ್
ಅವಕಾಶ ಕೊಡಿ.
ಮೇಲೆ ಮಾತಾಡ್ರಿ ಸಾಕು, ಬಜೆಟ್ ಮೇಲೆ ಮಾತಾಡ್ರಿ.
ಅಧ್ಯಕ್ಷರೇ. ಅಧ್ಯಕ್ಷರೇ ಕೇಳ್ರಿ, ಒಂದು ಕಾಲಘಟ್ಟದೊಳಗ ಅಧ್ಯಕ್ಷರೇ,
ಬೇರೆಯವ್ರು ಕೊಡಿ ಅಧ್ಯಕ್ಷರು ಮಾತಾಡ್ಲಿ.
ಕಥೆ ದೇವ್ರು ಅದು ಆಕಳ ಹೆಂಗಪ್ಪ
ಇದನ್ನು
ಪಂಜಾಬಿನ ನಾನು ಮುಗಿಸಿ ನಿಮ್ ಬೇರೆ ಸಬ್ಜೆಕ್ಟ್ ಬಂದಿ, ನೀವು ಇದು ಹಾಕೊಂಡು
ಗಂಟಿ ಮುಟ್ಟುತ್ತು? ಆ ಆಕಳ ಹೆಂಗ್ ಗಂಟಿ ಮುಟ್ಟುತ್ತೆ ನೋಡೋಣ.
ಬಜೆಟ್ ಬಗ್ಗೆ ಒಂದ್
ಕೇಳ್ರಿ.
ಆಕಳ ಕೆಳಗಿರ್ತೈತೆ, ಗಂಟಿ ಮೇಲೆ ಇರ್ತೈತೆ.
ಮಾತನ್ನು ಆಡ್ತಾ ಇಲ್ವಲ್ಲ ಅವ್ರು, ಏನೇನೋ ಹೇಳ್ತಾ ಕೂತವ್ರಲ್ಲ.
ಯಾಕೆ ನನ್ನ ಮಾತಂದ್ರೆ ಅಷ್ಟು ತೊಂದ್ರೆ ನಿಮ್ಗ?
ಆಕಳ ಬಂದು ಗಂಟಿ ಮುಟ್ಟು, ಇಂಥ ಕಥೆಗಳು ಹೇಳ್ರಿ.
ನನ್ನ ಮಾತಂದ್ರೆ ಯಾಕೆ ತೊಂದ್ರೆ ನಿಮಗಿದು?
ಆಯ್, ಅಷ್ಟಿದ್ರೆ ಏ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ,
ನೀವು ಕೇಳ್ರಿ ನನ್ನ ಮಾತು ಕೊಟ್ಟಿ, ನನ್ನ ಮಾತು ಕೊಟ್ಟಿ ಕೇಳ್ರಿ ನೀವು.
ಸುರೇಶ್ ಬಾಬು ಅವರೇ, ನೀವು ಪ್ರಾರಂಭ ಮಾಡಿ,
ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ನನ್ನ ಮಾತು ಯಾಕೆ ತೊಂದ್ರೆ ನಿಮ್ಗ?
ಒಳ್ಳೆ ಸಭಾಧ್ಯಕ್ಷರೇ,
ಸಮಯ ಮುಗೀತು.
ನನ್ನ ಮಾತಂದ್ರೆ ಇಷ್ಟ ಯಾಕೆ ತೊಂದ್ರೆ
ಅರ್ಧ ತಾಸು ಟೈಮ್ ತಗೊಳ್ರಿ, ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ
ಅಲ್ಲ
ನಿಮ್ಗೆ?
ಮಾತಾಡೋಣ.
ಸಭಾಧ್ಯಕ್ಷರು, ಯಾಕೆ ಇವರು ಅಡಚಣೆ ಮಾಡ್ತಿದ್ದಾರೆ?
ಅಧ್ಯಕ್ಷರೇ, ಸಾವರ್ಕರ್
ಸರ್ ನೋಡಿ, ಅವರು ಯಾವ ರೀತಿಯಾಗಿ ಮಾತಾಡ್ಬೇಕು ಮಾತಾಡ್ಬೇಕು
ನನ್ನ ಮಾತಂದ್ರೆ ಇಷ್ಟ ಯಾಕೆ ತೊಂದ್ರೆ ನಿಮ್ಗ?
ಏನ್ ತಪ್ಪು ಮಾತಾಡಿದ್ರು?
ಜೊತೆ
ಯಾಕೆ ನೋವಿತ್ತು?
ಸ್ವಾತಂತ್ರ್ಯ ಸಂಗ್ರಾಮ
ರೀ, ಎಕ್ಸ್ಪೋರ್ಟ್
ನನ್ನ ಮಾತಂದ್ರೆ ಯಾಕೆ ಇಷ್ಟು
ಸಂಗ್ರಾಮದಲ್ಲಿ
ಎಷ್ಟಾಗೈತೆ?
ನೋವು ನಿಮ್ಗೆ?
ನಿಮ್ ಯು ಪಿನಾಗ ಎಕ್ಸ್ಪೋರ್ಟ್ ನೋಡ್ರಿ, ಯು ಪಿನಾಗ
ಹಸುವಿನ ಫ್ಯಾಟ್, ಕೌ ಫ್ಯಾಟ್ ಅನ್ನು ಬಳಕೆ ಮಾಡಿದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು
ಆಗಿರ್ತಕ್ಕಂಥ ಗೋ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ಅದ್ರ ವಿರೋಧ
ಬಹಳ ಗೋ
ಶಾಸಕರಿದ್ದಾಗ ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಇದ್ದೆ.
ಸ್ವಾತಂತ್ರ್ಯ ಸಂಗ್ರಾಮ
ನೋಡಿ,
ನಾನು ನನಗೆ ಮಾತಾಡಕ್ಕೆ ನಾನು
ಸುಮ್ಮನೆ ಏನೋ ಮಾತಾಡೋದು. ಬಜೆಟ್ ಮೇಲೆ ಮಾತಾಡ್ರಿ, ಬಜೆಟ್ ಮೇಲೆ ಮಾತಾಡ್ರಿ ಸಾಕು,
ಮಂತ್ರಿ ಆಗಿರ್ಬೇಕು. ಸಭಾಧ್ಯಕ್ಷರೇ,
ಬಜೆಟ್ ಬರ್ಲತ್ತೀನಿ ನಾನು.
ಬಜೆಟ್ ಮೇಲೆ ಮಾತಾಡ್ರಿ.
ರೇ, ಬಡ್ಜೆಟ್ ಬಗ್ಗೆ
ರಾಜ ಇದ್ದ
ಅಧ್ಯಕ್ಷರೇ
ಮಾತಾಡ್ತೀರೇನ್ರಿ?
ಕಥೆಗಳು ಹೇಳಕ್ ಕೂತೀರಲ್ರಿ.
ನೋಡ್ರಿ, ಅವ್ರಿಗೆ ನೋವೆಷ್ಟು ನೋಡ್ರಿ, ಎಲ್ಲರಿಗೂ ಅರ್ಥ ಆಗ್ಬೇಕು ನಿಮಗಿದು, ನಮ್ಮವ್ರಿಗೆ ಎಲ್ಲರಿಗೂ ಅರ್ಥ ಆಗ್ಬೇಕಿದು, ನಮ್ಮವ್ರಿಗೆ
ಈ ಕಥೆ ನಡೆಯೋದಿಲ್ಲ, ಈ ದೇಶದಲ್ಲಿ ಕಥೆಗಳು ನಡೆಯೋದಿಲ್ಲ. ವಾಸ್ತವಾಂಶ ಮಾತಾಡ್ರಿ.
ಯಾಕೆ ನೀವು
ಕಥೆಗಳು ಹೇಳೋದು, ಬರೇ ಇಂಥ ಮಾತಾಡೋದು.
ಅರ್ಥ ಆಗ್ಬೇಕು. ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ
ಹೇಳಿ, ಸುಮ್ನೆ ಕೂತ್ಕೊಳ್ಳಿ,
ಆ ಆಕಳ
ಸಭಾಧ್ಯಕ್ಷರೇ,
ಅಲ್ಲ ಅಲ್ಲ
ಹೆಂಗ್ರಿ ಗಂಟಿ ಮುಟ್ಟುತ್ತೆ?
ಸರ್, ಇದು
ಕೂತ್ಕೊಳ್ಳ ಕೇಳಿ.
ರೀ,
ಸರಿನಾ ಸರ್?
ಶರಣ್ ಅವರೇ,
ಆ ಆಕಳ ಹೆಂಗ್ ಗಂಟಿ ಮುಟ್ಟುತ್ತೆ ಹೇಳ್ರಿ
ಇವ್ರು
ನೋಡಿ ಶರಣ್ ಅವರೇ,
ನೋಡೋಣ.
ಸರಿನಾ?
ಸರ್ಕಾರ ಯಾಕೆ ಮಂತ್ರಿ
ಗಂಟಿ ಮೇಲೆ ಇರ್ತತೆ, ಆಕಳ ಕೆಳಗಿರ್ತತೆ.
ನೀವು ಬಜೆಟ್ ಸಂಬಂಧಪಟ್ಟಂತೆ ಮಾತಾಡಿ.
ಏನ್ರಿ?
ಪದೇ ಪದೇ ಮಂತ್ರಿ
ರಾತ್ರಿ ಬಂದು ಆಕಳ ಗಂಟಿ ಬಡಿತತೆ.
ಅಧ್ಯಕ್ಷರೇ,
ಏ ಪ್ರಿಯಾಂಕ್, ಕೂತ್ಕೊಳ್ರಿ,
ಇರ್ತಾರೆ, ಏನ್ ಮಾಡ್ಬೇಕು?
ಮಾತಾಡ್ತಾರೆ. ಅಧ್ಯಕ್ಷರೇ,
ಮಾತಾಡ್ತಿದ್ದಾರೆ. ಇಷ್ಟು ತೊಡ್ಕೊಳಕ್ಕಾಗಲ್ವೇನ್ರಿ?
ಸಭಾಧ್ಯಕ್ಷರೇ, ಮಂತ್ರಿ ಇಂಟರ್ಫೇರ್ ಯಾಕೆ ಮಾಡ್ತಾ ಇದಾರೆ?
ಪ್ರಿಯಾಂಕ್ ಸಾಹೇಬ್ರೆ, ಸರ್ ತಾವು ಬಿ
ನೋಡಿ, ಅವರು
ಅಧ್ಯಕ್ಷರು ಮಾಡ್ಬೇಕು.
ಹಂಗೆ.
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್
ಅಧ್ಯಕ್ಷರೇ,
ನೀವು
ಅವರೇ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ರಿ
ಸರ್ಕಾರ ಮಂತ್ರಿ ಎಷ್ಟು ಇಂಟರ್ಫೇರ್ ಮಾಡ್ಬೇಕು ಒಳಗ.
ಮತ್ ನೀವು ಇಬ್ರು ಹೇಳ್ಬೇಡ್ರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ದಯವಿಟ್ಟು.
ಅಧ್ಯಕ್ಷರೇ,
ಸರ್, ಕೂರ್ಸಿ ಸರ್
ಚೌಹಾಣ್ ಸರ್,
ಪ್ರಿಯಾಂಕಾ,
ಮಂತ್ರಿಗಳನ್ನ.
ಇಲ್ಲ,
ಪ್ರಿಯಾಂಕ್ ಸರ್,
ಯಾ
ನಾವೇನ್ ಕೂತ್
ಮಾನ್ಯ ಅಧ್ಯಕ್ಷರೇ,
ಆಯ್ತಾಯ್ತು
ಇಲ್ಲ, ಸುಮ್ನೆ ಕೂತ್ಕೊಂಡಿದೀವಿ.
ಐತಿಹಾಸಿಕ ಹಿನ್ನೆಲೆ ಹೇಳಿದರೆ ಗೋಪ ಪೂಜೆ ಇದು ಒಳ್ಳೇದೇ.
ನಮ್ಮ ಸದಸ್ಯರು ಮಾತಾಡ್ತಾ ಅನವಶ್ಯಕವಾಗಿ ಇವ್ರು ಅಡಚಣೆ
ಸಾವರ್ಕರ್ ಅವರು
ಬಿಡಲ್ಲ ಬಿಡಲ್ಲ,
ಮಾಡ್ತಿದ್ದಾರೆ.
ಗೋಪೂಜೆ ಬಗ್ಗೆ ಏನ್ ಹೇಳಿದಾರೆ ಅದನ್ನು ಹೇಳ್ಬಿಡ್ಲಿ.
ಉತ್ತರ ಕೊಡ್ತಾ ಹೇಳಿ. ಯಾರು ಇವರು ಉತ್ತರ ಕೊಡ್ತಾ ಇವ್ರಿಗೆ ಅಡಚಣೆ ಮಾಡಿದೀವ ಹೇಳಿ.
ಸಾವರ್ಕರ್ ಅವರು ಗೋಪೂಜೆ ಬಗ್ಗೆ ಏನ್
ಯಾವಾಗ ಬೇಕಾದ್ರೂ ಉತ್ತರ ಕೊಡ್ತಾ ಹೇಳಿ.
ಮಾತಾಡ್ತೀನಿ ಸರ್.
ಹೇಳಿದಾರೆ ಅದನ್ನು ಹೇಳ್ಬಿಡ್ಲಿ.
ಸರ್ ನಾನು ಮಾತಾಡ್ತೀನಿ, ಕೇಳ್ರಿ ಸರ್.
ಯಾಕೆ ಅಡಚಣೆ ಮಾಡ್ತೀರಾ?
ಇಲ್ಲ, ಒಂದ್ ನಿಮಿಷ.
ನೀವು ಕೇಳ್ರಿ, ಕುಂತ ಕೇಳ್ರಿ, ನೀವು ಕುಂತ ಕೇಳ್ರಿ, ಕುಂತ ಕೇಳ್ರಿ ಸರ್.
ಆ ಸಾವರ್ಕರ್ ಕೂತ್ ಕೇಳ್ತೀನಿ. ಸಾವರ್ಕರ್ ಅವರು ಗೋಪೂಜೆ ಬಗ್ಗೆ,
ನನ್ನ ಅವಕಾಶ ಅದ ಸರ್, ನನ್ನ ಅವಕಾಶ
ಮಾತಾಡ್ತಾ ನೀವು
ಗೋಮಾತೆ ಬಗ್ಗೆ ಏನ್ ಹೇಳಿದಾರೆ ಹೇಳಿ.
ಅದ, ಇದು ನನ್ನ ಅವಕಾಶ ಅದ ಸರ್.
ಉತ್ತರ ಕೊಡ್ತಾ ಮಾತಾಡಿ,
ನನ್ನ
ಕುಂತ್ ಕೇಳಂದ್ರೆ
ಹಂಡ್ರೆಡ್ ಪರ್ಸೆಂಟ್
ಚಾನ್ಸ್ ಯಾಕೆ ಕೊಡ್ತೀರಿ ಸರ್?
ಏನು?
ಉತ್ತರ ಕೊಡ್ತಾ ಮಾತಾಡಿ,
ಸುಮ್ನೆ ಏನ್ ಬೇಕಿದ್ರೆ ಹೇಳ್ಬಿಡ್ತೀರೇನು?
ನನ್ನ ಚಾನ್ಸ್ ಅದ ಸರ್, ನೀವು
ಕುಂತ್ ಕೇಳು ಕುಂತ್ ಕೇಳು
ಉತ್ತರ ಕೊಡ್ತಾ
ಮಾತಾಡಿ ಸರ್ ಆಮೇಲೆ.
ಅಂತಂದ್ರೆ
ಮಾತಾಡಿ.
ದಯವಿಟ್ಟು ಅಧ್ಯಕ್ಷರೇ, ವೀರ್ ಸಾವರ್ಕರ್ ಅವರು
ಏನ್ ಕುಂತ್ ಕೇಳಂದ್ರೆ ಏನು? ನೀವು ಬಜೆಟ್ ಮೇಲೆ ಮಾತಾಡ್ರಿ, ಸುಮ್ನೆ ಕುಂತ್ ಕೇಳಂದ್ರೆ
ನೋಡಿ
ಗೋಪೂಜೆ ಬಗ್ಗೆ ಏನ್ ಅಭಿಪ್ರಾಯ
ಬಜೆಟ್ ಮೇಲೆ ಮಾತಾಡ್ರಿ,
ನೋಡಿ,
ನಿಮ್ಮದು?
ತೊಂದ್ರೆ ಇಲ್ಲ, ಬಜೆಟ್ ಮೇಲೆ
ಶರಣು,
ಇವ್ರು ಎಲ್ಲೋ
ಮಾತಾಡ್ರಿ.
ನೀವು ಆ ವಿಷಯ ಬಿಟ್ಟು ಬೇರೆ ಹೋಗ್ರಿ ಸುಮ್ನೆ.
ಅದ್ ಬಿಟ್ಕೊಂಡು ಕಥೆ ರಾಜ ಹಿಂಗಿದ್ದ, ಎಲ್ಲೋ ಗಂಟಿ ಬಡಿದ್ದು.
ಅಧ್ಯಕ್ಷರೇ, ಇವತ್ತು
ಬೆಳಗಾವಿಯಿಂದ ಗೋವಾ ಎಷ್ಟು ಹೋಗ್ತದೆ ಟ್ರಕ್
ಒಂದ್ ಎಕ್ಸಾಂಪಲ್ ಕರೆಕ್ಟ್, ಒಂದ್ ಎಕ್ಸಾಂಪಲ್ ಓಕೆ, ಎರಡ್ ಎಕ್ಸಾಂಪಲ್ ಓಕೆ,
ರಸಗೊಬ್ಬರ ಅಧ್ಯಕ್ಷರೇ, ಇವತ್ತು
ಹಾ, ರಸಗೊಬ್ಬರ ಪ್ರಾರಂಭ ಮಾಡಿ,
ಬರೇ ಮೂರು ನಾಲ್ಕು ಅಲ್ಲ ಅದೇ ಎಕ್ಸಾಂಪಲ್ಗಳ.
ರೈತರು ತೊಂದರೆದೊಳಗಾರ ಅಧ್ಯಕ್ಷರೇ.
ರಸಗೊಬ್ಬರ ಪ್ರಾರಂಭ ಮಾಡಿ.
ಒಂದು ಕಾಲಿತ್ತು ಅಧ್ಯಕ್ಷರೇ, ಒಂದು ಕಾಲದೊಳಗ ಅಧ್ಯಕ್ಷರೇ, ಭಟಿಂಡಾದಲ್ಲಿ ಅಧ್ಯಕ್ಷರೇ, ಪಂಜಾಬಿನ ಭಟಿಂಡಾದಲ್ಲಿ ಅಧ್ಯಕ್ಷರೇ, ಪಂಜಾಬಿನ ಭಟಿಂಡಾದಲ್ಲಿ ರಸಗೊಬ್ಬರ ಉಪಯೋಗ ಮಾಡದೆ ಗೋವುಗಳ ಮುಖಾಂತರ ಸಾವಯವ ಕೃಷಿಯಿಂದ ದೇಶದಲ್ಲಿ ಅತ್ಯಂತ ಗೋಧಿ ಬೆಳೀತಕ್ಕಂಥ ಸ್ಥಾನ ಅದು ಭಟಿಂಡಾ ಅಧ್ಯಕ್ಷರೇ.
ಖರ್ಗೆ ಸರ್ ಫೋಟೋ ಹಾಕೋಬೇಕು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೇವಾಗಿದೆ.
ಆದ್ರೆ ಅಧ್ಯಕ್ಷರೇ, ಈ ಬಜೆಟ್ಟಿನಲ್ಲಿ ಸಾವಯವ ಕೃಷಿಗಾಗಿ ನಾವೇನ್ ಕೊಟ್ಟಿದ್ದೀವಿ ನಾವು ವಿಚಾರ ಮಾಡ್ಬೇಕು ಅಧ್ಯಕ್ಷರೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.